ಏನು ಮಾತಾಡೋದು, ಭಯ ಆಗ್ತಿದೆ.
ಇದನ್ನ ಆ್ಯಕ್ಚುಲಿ ತಿನ್ಬೋದು, ಬಟ್ ಇವಾಗ
ಸಂಜೆ ಏನು ಆಟ ಆಡ್ತಿದ್ಯಾ?
Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಭಾನುವಾರ, ಎರಡು ಮೂರು ದಿನದಿಂದ ಮಳೆಯಿಂದ ನೋಡಿ ನಮ್ಮದು ಹೂವಿನ ಗಿಡ ಎಲ್ಲ ಹೇಗಾಗೋಗಿದೆ ಅಂತ ಹೇಳಿ. ನೈಟಿಂದ ತುಂಬ ಮಳೆ ಇತ್ತು, ಹಾಗಾಗಿ ಗಂಟೆ ಹತ್ತು ಗಂಟೆ ಆಗಿದೆ. ಆದರೂ ವಾತಾವರಣ ಯಾವ ಥರ ಇದೆ ಅಂತ ಕಾಣಿಸ್ತಿರ್ಬೋದು ನಿಮಗೂ. ತುಂಬ ದಿನದಿಂದ ವೀಡಿಯೋನೂ ಮಾಡಿರಲಿಲ್ಲ. ನಾನಿವತ್ತು ನಮ್ಮ ಅಮ್ಮನ ಮನೆಗೂ ಬಂದಿದ್ದೀನಿ. ನಮ್ಮ ಅಕ್ಕಂದು ಸ್ವಲ್ಪ ಫಂಕ್ಷನ್ ಎಲ್ಲ ಇತ್ತು, ಹೂ ಮುಡಿಸೋ ಶಾಸ್ತ್ರ, ಹಾಗಾಗಿ ಅಮ್ಮನ ಮನೆಯಲ್ಲೇ ವ್ಲಾಗ್ ಮಾಡ್ತಾ ಇದ್ದೀನಿ. ಯಾವ ಥರ ಇದೆ ನೋಡಿ ವಾತಾವರಣ, ಫುಲ್ಲು ಆರು ಗಂಟೆ ಥರ ಆಗಿದೆ. ಇವಾಗ ಕರೆಕ್ಟ್ ಟೈಮ್ ಬಂದು ಹತ್ತು ಗಂಟೆ ಆಗಿದೆ ನೋಡಿ. ಮಳೆ ಫುಲ್ ಬರ್ತಾನೇ ಇದೆ, ಇವಾಗ ಒಂದು ಸ್ವಲ್ಪ ಬಿಟ್ಟಿದೆ. ಆ ನೈಟಿಂದ ಫುಲ್ ಮಳೆ ಇತ್ತು, ಹಾಗಾಗಿ ನಮ್ಮಪ್ಪ ನೋಡಿ ಅಲ್ಲಿ ಕಾಣಿಸ್ತಾ ಇದ್ದಾರೆ, ಅಲ್ಲಿ ಏನೋ ಮಾಡ್ತಾ ಇದ್ದಾರೆ ಅವರು. ಹತ್ತಿರ ಹೋಗಿ ನೋಡೋಣ ಏನು ಮಾಡ್ತಾ ಇದ್ದಾರೆ ಅಂತ. ನಾನು ಆವಾಗಲೇ ಹೇಳ್ದಂಗೆ ಮಳೆ ಬರ್ತಾ ಇದೆ ಅಂತ ಹೇಳಿದ್ನಲ್ವ, ಹೂವಿನ ಗಿಡ ಎಲ್ಲ ಯಾವ ಥರ ಚಿಗುರಿದೆ ನೋಡಿ, ಹೂವು ಬಿಡ್ತಾ ಇದ್ದಾವೆ, ಹಾಗೆ ಹೂವು ಸ್ವಲ್ಪ ಚಿಗುರ್ತಾ ಇದೆ. ನಮ್ಮಪ್ಪ ಇಲ್ಲಿ ಏನೋ ಮಾಡ್ತಾ ಇದ್ದಾರೆ. ಇದು ಏನಂತ ಹೇಳಿದರೆ ಮಲೆನಾಡು ಸೈಡವ್ರಿಗೆ ಗೊತ್ತಿರುತ್ತೆ, ಏನಂತ ಕಮೆಂಟ್ ಮಾಡಿ ಹೇಳಿ ನೋಡೋಣ ಏನು ಮಾಡ್ತಾ ಇದ್ದಾರೆ ಅಂತ. ನಾನು ವೀಡಿಯೋ ಮಾಡುವಾಗ ಇದೇನು ಫುಲ್ ಫಿನಿಶ್ ಆಗಿರಲಿಲ್ಲ, ಎಷ್ಟಾಗಿತ್ತು ಅಷ್ಟೇ ವೀಡಿಯೋ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಇಲ್ಲೊಂದು ಹಣ್ಣಾಗಿದೆ ಇದು ನೋಡಿ ಇಲ್ಲಿ. ಇದು ಬಂದು ಲಾಸ್ಟ್ ವ್ಲಾಗಲ್ಲಿ ತುಂಬ ತೋರಿಸಿದ್ದೀನಿ ಇದೇನು ಗಿಡ ಅಂತ ಹೇಳಿ. ಆವಾಗ ತುಂಬ ಚಿಕ್ಕ ಚಿಕ್ಕ ಕಾಯಿ ಇತ್ತು, ಇವಾಗ ಹಣ್ಣಾಗ್ತಾ ಇದೆ ನೋಡಿ. ಮಳೆಗಾಲ ಅಲ್ಲ, ಹಾಗಾಗಿ ಹಣ್ಣಾಗಿದೆ. ಇದನ್ನು ಓಪನ್ ಮಾಡಿ ತೋರಿಸ್ತೀನಿ ಯಾವ ಥರ ಇದೆ ಅಂತ. ನೋಡಿ, ಈ ಥರ ಇರುತ್ತೆ, ಈ ಥರ ಇರುತ್ತೆ, ಈ ಥರ. ಇದನ್ನು ಆ್ಯಕ್ಚುಲಿ ತಿನ್ಬೋದು, ಬಟ್ ಇವಾಗ ಮಳೆ ಬಂದಿರೋದ್ರಿಂದ ಸ್ವಲ್ಪ ಥಂಡಿ ಆಗುತ್ತೆ, ಹಾಗಾಗಿ ನಾನು ಇದನ್ನು ತಿನ್ನಲ್ಲ. ಜಸ್ಟ್ ನಿಮಗೆ ಓಪನ್ ಮಾಡಿ ತೋರಿಸ್ತಾ ಇರೋದಷ್ಟೇ. ನೋಡಿ, ಈ ಥರ ಇರುತ್ತೆ. ನಾನು ತುಂಬ ವ್ಲಾಗಲ್ಲಿ ತೋರಿಸಿದ್ದೀನಿ ಏನು ಗಿಡ ಯಾವ ಥರ ಇರುತ್ತೆ ಹಣ್ಣಂತ. ಲಾಸ್ಟ್ ವ್ಲಾಗಲ್ಲಿ ತೋರಿಸಿದಾಗ ಅದು ತುಂಬ ಚಿಕ್ಕ ಚಿಕ್ಕದಿತ್ತು ನೋಡಿ. ಅಲ್ಲಿ ಕಾಗೆ ನೋಡಿ ಏನೋ ಹೆರ್ಕೊಂಡು ತಿಂತಾ ಇದೆ, ಹಾರೋಯ್ತು. ಗೇಟ್ ಮೇಲೆ ಕೂತ್ಕೊಂಡಿದೆ. ಇವಾಗ ಮಳೆ ಬಂದಿರೋದ್ರಿಂದ ಸ್ವಲ್ಪ ವಾತಾವರಣನೂ ಚೆನ್ನಾಗಿಲ್ಲ ನೋಡಿ. ಇಬ್ಬನಿ ಎಲ್ಲ ಬೀಳ್ತಾನೇ ಇದೆ. ಬಿಸಿಲಂತೂ ಬರೋದು ತುಂಬ ಲೇಟ್ ಆಗುತ್ತೆ ಇವಾಗ.
ಇವತ್ತು ಮೋಸ್ಟ್ಲಿ ಬಿಸಿಲು ಬರೋಕ್ಕಿಲ್ಲ, ಯಾಕಂದರೆ ನೈಟ್ ಫುಲ್ ಮಳೆ ಇತ್ತು, ಗುಡುಗು ಎಲ್ಲ ಬರ್ತಾ ಇತ್ತು. ಇದು ಬಂದು ನಾವು ಹರವೆ ಸೊಪ್ಪು ಅಂತ ಹೇಳ್ತೀವಿ, ಕೆಂಪುದು ಬರುತ್ತಲ್ಲ ಆ ಹರವೆ ಸೊಪ್ಪು. ಇದು ನಮ್ಮಮ್ಮ ಮನೇಲಿ ಹಾಕಿದ್ರು, ಹಾಗಾಗಿ ಸಣ್ಣ ಸಣ್ಣದಾಗಿ ಹುಟ್ಕೊಳ್ತಾ ಇತ್ತು. ಅದು ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ. ಮತ್ತು ನಾನು ಈ ಥರ ರೆಡಿಯಾಗಿದ್ದೆ ಇವತ್ತು ನಮ್ಮ ಅಕ್ಕಂದು ಹೂ ಮುಡಿಸೋ ಶಾಸ್ತ್ರ ಅಂತ ಹೇಳಿ. ನಾನು ಸಿಂಪಲಾಗಿ ರೆಡಿಯಾಗಿದ್ದೆ ನೋಡಿ ಈ ಥರ. ನಮ್ಮ ಅಕ್ಕನೂ ಹೊರಟಿದ್ಲು, ಹಾಗಾಗಿ
ಹೊರಟಿದ್ದಾಳೆ. ಇವಳು ಬಂದು ನನ್ನ ತಂಗಿ, ಲಾಸ್ಟ್ ಚಿಕ್ಕಪ್ಪನ ಮಗಳು ಇವಳು. ಅಂತ ಕಾಣಲ್ವಾ? ಹೌದಾ?
ಮಾತಾಡೇನಾದ್ರು.
ಏನು ಮಾತಾಡೋದು, ಭಯ ಆಗ್ತಿದೆ.
ನಮ್ಮಮ್ಮ ದೇವರಿಗೆಲ್ಲ ಪೂಜೆ ಮಾಡ್ಕೊಂಡಿದ್ರು.
ಇವಳೊಬ್ಳು ವಿಡಿಯೋ ವಿಡಿಯೋ ಮಾಡ್ತಿರೋದು ಅಂತ.
ಮತ್ತು ಅವರು ಸ್ವಲ್ಪ ಬೇಗ ಬರ್ತೀನಿ ಅಂತ ಹೇಳಿದರು. ಮಳೆ ಬಂದಿರೋ ಕಾರಣದಿಂದ ಲೇಟಾಗಿತ್ತು ಬರುವಾಗ.
ಇಬ್ರು ಆಟ ಆಡೋದು ನೋಡಿ ಹೆಂಗಂತ. ಸಂಜೆ ಏನು ಆಟ ಆಡ್ತಿದ್ಯಾ ನೀನು?
ಅವ್ರು ಬರೋದು ಲೇಟಾಗಿತ್ತು ಅಂತ ನಮ್ಮ ಅಕ್ಕ ಬೇರೆಯವ್ರದ್ದು ವ್ಲಾಗ್ಸ್ ನೋಡ್ತಾ ಕೂತ್ಕೊಂಡಿದ್ಲು. ಅದನ್ನೇ ಕೇಳ್ತಾ ಇದ್ದೆ, ಯಾರ್ದು ವ್ಲಾಗ್ಸ್ ನೋಡ್ತಾ ಇದೆಯಾ, ನಂದು ನೋಡ್ತಾ ಇದೆಯಾ ಅಂತ ಹೇಳಿ. ಅದಕ್ಕೆ ಹೇಳ್ತಾ ಇದ್ಲು ಬೇರೆಯವ್ರದ್ದು ನೋಡ್ತಾ ಇದ್ದೀನಿ ಅಂತ. ಅಷ್ಟೊತ್ತಿಗೆ ಅವರು ಬಂದರು. ನಾನು ಜಾಸ್ತಿ ಏನೂ ವೀಡಿಯೋ ಮಾಡ್ಕೊಂಡಿಲ್ಲ, ನನಗೂ ಸ್ವಲ್ಪ ಒಂಥರ ಸ್ಟಾರ್ಟಿಂಗ್ ಅಲ್ವಾ, ಒಂಥರ ಏನೋ ಅನಿಸ್ತಿತ್ತು, ಅದಕ್ಕೆ ಸ್ವಲ್ಪ ಸ್ವಲ್ಪನೇ ವೀಡಿಯೋಸ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟು ಮಾಡಿ. ನನಗೆ ತುಂಬ ಜನ ಸಪೋರ್ಟ್ ಮಾಡ್ತಾ ಇದ್ದೀರಾ, ಇನ್ನೂ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ.
ಇಲ್ಲ ಐತೆ, ಇಲ್ಲ ಐತೆ. ಆ ಹೂವಲ್ಲಿ ಅರ್ಧ ಮಾಡು ರಶ್ಮಿ ಈಗ.
ಮಾಡು, ಈಗ ನೀನು ಮಾಡೀಗ.
ಮಾಡಲ್ಲ.
ಆಮೇಲೆ ಸೀರೆ ಕೊಡೋದಾ?
ನಮಸ್ಕಾರ ಮಾಡಿಸ್ತೀನಿ.
ಹ್ಞೂ,
ಬಳೆ ಹಾಕು, ಹಾಕಂಗಿಲ್ಲ. ಹಾಕ್ಬಿಡು ಅಷ್ಟು. ನಾನು ತಂದೆ ಸೈಜ್ ಬಳೆ ಸರಿ ಇರ್ತದೆ. ಮನೆ ತೆಗಿಲಾ?
Now we show we're coming.
ನೀನ್ ಈ ಕಡೆ ನೋಡ್ಲಾ ಅವ್ನು ಯಾವನು?
ಪಾಪುನ ಮಾತಾಡಿಸ್ತಾ ಇದ್ರು ಅಪ್ಪ, ಹಾಗಾಗಿ ನಗ್ತಾ ಇದ್ಲು. ಫಂಕ್ಷನ್ ಎಲ್ಲ ಮುಗೀತು. ಹಾಗಾಗಿ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.